ಹೋದ ವಾರದಲ್ಲೇ ಚೇಂಜ್ ಆಯಿತು, ಮದನ್ ಬೈಕರ್ ಇದ್ದಿದ್ದು ಲೆವೆಟ್ ಬೈಕರ್ ಅಂದ್ಬಿಟ್ಟು. ಆ್ಯಕ್ಚುಲಿ ಹೋದ ವಾರನೂ ಒಳ್ಳೆ ಪ್ಲ್ಯಾನ್ ಮಾಡಿದ್ದೆ, ಇಲ್ಲಿಂದ ಕನಕ್ಪುರ್ವರೆಗೂ ಹೋಗ್ಬಿಟ್ಟು ಮತ್ತೆ ರಿವರ್ಸ್ ಬಂದಂಗೆ ಆಗೋಯ್ತು. ಓಕೆ, ಅದಾಗಿದ್ದಾಗೋಗ್ಲಿ, ಪರವಾಗಿಲ್ಲ. ಈ ಸಂಡೇ ಎಲ್ಲಿ ಹೋಯ್ತಾ ಇದ್ದೀವಿ ಅಂದರೆ ಒಂದು ಒಳ್ಳೆ ಜಾಗಕ್ಕೆ ಹೋಯ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನನ್ನ ಜೊತೆ ರೈಡ್ ಮಾಡೋದಕ್ಕೆ ನಮ್ಮ ತಿಪ್ಪೇಶ್ ಅವ್ರನ್ನ ಕರ್ಕೊಂಬರೋಕ್ಕೆ ಕೆಂಗೇರಿಗೆ ಹೋಯ್ತಾ ಇದ್ದೀವಿ.
ಪುರದಿಂದ ಮತ್ತೆ ರಿಟರ್ನ್ ತಿರ್ಗಿಸ್ಕೊಂಡ್ ಬಂದಂಗೆ ಆಗೋಯ್ತು. ಸಿಚುಯೇಷನ್ನು ಏನು ಮಾಡೋಕ್ಕಾಗಲ್ಲ. ಇವತ್ತು ಯಾವುದೇ ಕಾರಣಕ್ಕೂ ಯಾವುದು ಮಿಸ್ ಆಗಲ್ಲ, ಯಾಕಂದರೆ ಫೋನ್ ಫ್ಲೈಟ್ ಮೋಡ್ಗೆ ಹಾಕಿ ಎತ್ತಿ ಬಿಸಾಕ್ಬಿಡ್ತೀನಿ ಸಿಕ್ಕಿರ್ಲಿ. ನಮ್ಮ ಪಾಡಿಗೆ ನಾವು ರೈಡ್ ಮುಗಿಸ್ಕೊಂಡು ಬರೋಣ. ಯಾಕಂದರೆ ಎರಡು ವಾರ ಆಯಿತು ವಿಡಿಯೋ ಹಾಕಿ, ನಾವು ಎರಡು ವಾರದಿಂದ ವಿಡಿಯೋನೇ ಹಾಕಿಲ್ಲ, ಇವತ್ತೇ ಹಾಕ್ತಾ ಇರೋದು. ಅದು ಇದನ್ನು ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ನೋಡ್ತೀನಿ.
ಎಲ್ಲ ನಮ್ಮ ಹುಡುಗ್ರೆ ರೋಡಲ್ಲಿ ನೋಡಿದ್ರೆ ಕಿರಿಸ್ತಾರೆ, ಏನು ಮಾಡೋದು. Travel travel related, bike bike related ವೀಡಿಯೋಸ್ನ upload ಮಾಡ್ತಾ ಇರ್ತೀವಿ ನಮ್ಮ ಚಾನಲಲ್ಲಿ. ನಮ್ಮ ಚಾನಲ್ನ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Instagram ಲ್ಲೂ ಮದನ್ ಬೈಕರ್ ಅಂದ್ಬಿಟ್ಟು ಒಂದು ಪೇಜ್ ಐತೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಬ್ಲ್ಯಾಕಲ್ಲೇ ಕವರ್ ಆಗಿಬಿಟ್ಟಿದ್ದೀನಿ, black shoes, black shirt, black full and full. ಅದಕ್ಕೆ ಆಯ್ತಾ ಇದ್ದಿಲ್ಲ, ಅದಕ್ಕೆ ಬ್ಲೌಸ್ ಬಿಚ್ಕೊಟ್ಬಿಟ್ಟಿದ್ದೀನಿ. ಈ ವಿಡಿಯೋ ಎಡಿಟ್ ಮಾಡಬೇಕಾದಾಗೆ ಗುರು ಗೊತ್ತಾಗೋದು ಏನು ಕಷ್ಟ ಅಂತ.
ನಿಧಾನಕ್ಕೆ ಹೋಗೋ.
ನಿಧಾನಕ್ಕೆ ಹೋಯ್ತಾ ಇದ್ದೀನಿಲ್ಲ, ಅವ್ನು ಅಲ್ಲಿ ನಿಲ್ಸ್ಕೊಂಡ್ಬಿಟ್ರೆ ನಾವೇನು ಮಾಡೋಣ? ಅದಕ್ಕೆ ಅಲ್ವಾ ಬ್ರೇಕ್ ಹಿಡ್ದು ಹೇಳ್ತಿತ್ತು ರೈಟ್ಗೆ. ಎಲ್ಲ ನಿಮ್ಮ ಕೆಂಗೇರಿಲಿ ಹಿಂಗೇನಾ? ಹೆಣ್ಮಗು ಹೆಣ್ಮಗು ಅನ್ನೋದಕ್ಕೆ ಇವಾಗ ಗಂಡ್ಮಗು ಗಂಡ್ಮಗು ಅನ್ಬೇಕು. ಆಮೇಲೆ
ಓ ಭ್ರಮೆ.
ನೋಡು, ಹೆಣ್ಮಗು ಮುಂದೆ ಹೊಡ್ಕೊಂಡು ಹೋಯ್ತಾವಳೆ ಎಂತ ಇದು ರಿಸಲ್ಟಲ್ಲಿ.
ಇವರು ಆರ ನೋಡಿದ್ರೆ ಹೆಂಗ್ ಬರ್ತಾನಲ್ಲ ಅವನು, ಎಳ್ಕೊಂಡ್ಬಿಟ್ಟಿದ್ರೆ ಏನಾಗಲ್ಲ ಹೇಳಿ.
ಅವ್ನು ನಮ್ಮನ್ನ ಸೇರಿ ಎಳ್ಕೊಂಡು ಹೊಟ್ಟೋಯ್ತಿದ್ದೆ ಮುಂದಕ್ಕೆ. ಅದಕ್ಕೆ ಬರೆಯೋದೇ ಬೇಡ ಅಂತ ಬಿಟ್ಬಿಟ್ಟಿದ್ಯಾ. ನೀನು ಹೇಳಿದ್ರೆ ತಾನೇ ಎಲ್ಲಿದ್ದೀನಿ ಅಂತ ನನ್ಗೆ ಗೊತ್ತಾಗೋದು.
ನಾನು ಎಷ್ಟು ಸಲ ಕಾಲ್ ಮಾಡಿರಲ್ಲ, ಏನಂತೆ ಆಗಲ್ಲ.
ನಿಧಾನ ನಿಧಾನ,
ಅದು ಹಾಕು, ಅದಕ್ಕೆ ಹಾಕು.
ಬೇಡ ಬೇಡ.
ಯಾಕ?
ಮೊದಲು ನಾವು ಒಳಗಡೆ ಹೊಟ್ಟು ಬರೋಣ, ಒಂದು ಗುಲಾಬಿ ತಗೊಳ್ಳೋಣ ಇರಿ. ಫಸ್ಟು ಗುಲಾಬಿ ತಗೊಂಡ್ವಿ, ಗುಲಾಬಿ ತಗೊಂಡು ಎಂಟ್ರಿ ಕೊಟ್ಟಿದ್ದೀವಿ. ಆಲ್ರೆಡಿ ಎಲ್ಲ ಮುಗಿಸ್ಕೊಂಡು ಈ ಕಡೆ ಸೈಡಿಂದ ಬರ್ತಾ ಇದ್ದಾರೆ. ನಾವು ಈ ಕಡೆ ಫಸ್ಟು ಬಂದ್ಬಿಟ್ಟು ಈ ಕಡೆ ಸೈಡಿಂದ ಹೋಗ್ತಾ ಇದ್ವಿ, ಇವಾಗ ಈ ಕಡೆಯಿಂದ ಸುತ್ತಾಡ್ಕೊಂಡು ಹೋಗ್ಬೇಕು. ಹೋಗೋಣ ಬನ್ನಿ.
ಈ ಜಗತ್ತಲ್ಲಿ ಗಂಟೆಗೊಂದು ಸಾವಿರ ಜನ ಹುಟ್ಟುತ್ತಾರೆ, ಗಂಟೆಗೊಂದು ಸಾವಿರ ಜನ ಸಾಯ್ತಾರೆ. ಆದ್ರೆ ಒಳ್ಳೆ ಕೆಲಸ ಮಾಡಿದವರು ಸದಾ ಜೀವಂತವಾಗಿರ್ತಾರೆ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನಾವು ಅವ್ರ ಜೊತೆ ಬಿಸಿಲಲ್ಲಿ ನಿಂತ್ಕೊಂಡೆ ಮುಂದಕ್ಕೆ ಬಂದಿರೋದು, ಆದರೆ ನಮಗೆ ಮಾತ್ರ ಬಿಡಲಿಲ್ಲ. ಹೋಗ್ರಿ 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 ಅಂತ ತಳ್ತಾ ಕೂತಿದ್ದಾರೆ. ಅದು ಮುಗಿದ್ಮೇಲೆ ತಾಯಿ ಅವ್ರು ಇಲ್ಲಿ ಸಿಗ್ತಾರೆ. ಅದಾದ್ಮೇಲೆ ಮುಂದಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಸಿಗ್ತಾರೆ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಇದು, ಸಮಾಧಿ. ಇದಕ್ಕಿಂತ ಮೈನು ಬೇಕಾಗಿರೋದು ನಮಗೆ ಇದು ನೋಡ್ರಿ, ಅವ್ರು ಆಕ್ಟ್ ಮಾಡಿರೋ ಫಿಲಮ್ಗಳು, ಬ್ಯಾನರ್ಗಳು, ಬ್ಯಾನರ್ಗಳಿಂದ ಹಿಡಿದು ಎಲ್ಲ ಫುಲ್ ಲೈನ್ ಆಗಿ ಈ ಕಡೆ ಲೈನು ಈ ಕಡೆ ಲೈನ್ ಫುಲ್ಲು ಅದೇ ಎಲ್ಲ ಅವ್ರದೇ ಫೋಟೋಸು. ಸೊ ಓಕೆ, ಬಂದಿದ್ದ ಕೆಲಸ ಮುಗೀತು ಅನ್ಸುತ್ತೆ. ಬನ್ನಿ ಹಂಗೆ ಒಳ್ಳೋಣ. ಕಂಠೀರವ ಸ್ಟುಡಿಯೋ, ಕಂಠೀರವ ಸ್ಟುಡಿಯೋ ಒಳಗಡೆನೆ ನಮ್ಮ ಅಂಬರೀಶ್ ಅವ್ರದ್ದು ಸ್ಮಾರಕ ಇರೋದು. ಅಂಬರೀಶ್ ಅವ್ರ ಸ್ಮಾರಕ ನೋಡ್ಕೊಂಡ್ ಬರೋಣ ಬನ್ನಿ. ಎಷ್ಟು ದೂರ ಬಂದು ಇನ್ನು ಮೂರು ಜನ ನೋಡ್ಬಿಟ್ಟು ಅವ್ರನ್ನ ನೋಡಿಲ್ಲ ಅಂದ್ರೆ ನೈಟ್ ಬಂದು ಕಣ್ಚುಚ್ಬಿಟ್ಟು ಏನ್ ಮಾಡೋದು? ಹೋಗಿ ನೋಡ್ಕೊಂಡೆ ಬಂದ್ಬಿಡೋಣ.
ಈಗ ನಾವು ಬಂದಿರುವಂತಹ ಪ್ಲೇಸ್ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಸ್ಮಾರಕ ಕಂಠೀರವ ಸ್ಟುಡಿಯೋ.
ಗುರು, ಹೋದ್ ಸಲ ಬಂದಾಗ ಇದೆಲ್ಲ ಇದ್ದೇ ಇರಲಿಲ್ಲ, ಇವಾಗ ಮಾಡವ್ರೆ, ಸಖತ್ತಾಗಿ ಮಾಡವ್ರೆ. ನಾನು ಲಾಸ್ಟ್ ಟೈಮ್ ನೋಡಿದಾಗ ಆ ಮೂಲೆಯಲ್ಲಿ ಬಂದ್ಬಿಟ್ಟು ಒಂದು ಕಟೌಟ್ ನಿಲ್ಸಿದ್ರು ಹೈಟಾಗಿ, ಇದಕ್ಕೆ ಬಂದ್ಬಿಟ್ಟು ಒಂದು ಶೆಡ್ ಹಾಕಿದ್ರು. ಇವಾಗ ಏನಂದರೆ ಇಲ್ಲಿ ಫುಲ್ಲು ಬೇರೆ ಲೆವೆಲಲ್ಲಿ ರೆಡಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಅವಾಗವಾಗ ಬರ್ತಾ ಇರಬೇಕು ಅನ್ನೋದು ನಮಗೆ ಗೊತ್ತಾಯ್ತಿಲ್ಲ, ಇದೇನಾ ಇಲ್ಲ ಬೇರೆಯವ್ರದ್ದು ಯಾರಾದ್ರೂ ಅಂತ. ಬನ್ನಿ ಅಲ್ಲಿ ಹತ್ರ ಹೋಗೋಣ. ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೇಕಾ? ಅಲ್ಲಿ ಚಪ್ಪಲಿ ಎಲ್ಲ ಹಾಕೊಂಡು ಹೋಗೋರಲ್ಲ, ಬರೀ ಚಪ್ಪಲಿ ಬಿಟ್ಬಿಟ್ಟು ಹೋಗೋಣ. ಎಲ್ಲ ನೋಡ್ಕೊಂಡು ಈಚೆ ಬಂದು ಮುಗಿಸ್ಕೊಂಡು ಹೊಡ್ತಾ ಇದ್ದೀವಿ. ಗಾಡಿ ಎಳಿತಾವ್ರೆ, ನಮ್ಮ ತಿಪ್ಪೇಶ್ ಅವರು ಡ್ರೈವ್ ಮಾಡ್ತಾರೆ ಅನ್ಸುತ್ತೆ. ಓಕೆ ಗಾಯ್ಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಕೋತೀನಿ. ನೆಕ್ಸ್ಟ್ ಸಿಗೋಣ ಬೇರೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬೈಕ್ ಓಡಿಸೋರು ಹೆಲ್ಮೆಟ್ ಹಾಕೊಂಡು ಓಡಿಸಿ, ಕಾರ್ ಓಡಿಸೋರು ಸೀಟ್ ಬೆಲ್ಟ್ ಹಾಕೊಂಡು ಓಡಿಸಿ. Tata, bye bye, love you, take care.